ಇವತ್ತು ವರ್ಷದ ಕೊನೆಯ ಸೂರ್ಯಗ್ರಹಣ ಗೋಚರಿಸಲಿದೆ. ಸೂರ್ಯಗ್ರಹಣ ಆಗೋಕೆ ಕಾರಣ ಏನು ಅನ್ನೋದನ್ನ ಗ್ಯಾರಂಟಿ ನ್ಯೂಸ್ಗೆ ವಿಜ್ಞಾನಿ ಗುರುಪ್ರಸಾದ್ ಹೇಳಿದ್ದಾರೆ. ಸೂರ್ಯನ ಗೋಲವನ್ನ ಚಂದ್ರ ಮುಚ್ಚಿದಂತೆ ಕಾಣುತ್ತೆ. ಸೂರ್ಯ ಚಂದ್ರನಿಗಿಂತ ನಾನ್ನೂರು ಪಟ್ಟು ದೊಡ್ಡದಾಗಿದೆ. ಚಂದ್ರ ಭೂಮಿಗೆ ನಾನ್ನೂರು ಪಟ್ಟು ಹತ್ತಿರವಿದ್ದಾನೆ. ಚಂದ್ರನಿಗಿಂತ ಸೂರ್ಯ ದೊಡ್ಡದಾಗಿದ್ರೂ ಕೂಡ ಸೂರ್ಯಗ್ರಹಣ ಹೇಗಾಗುತ್ತೆ ಅನ್ನೋದನ್ನ ತಿಳಿಸಿದ್ದಾರೆ. ನೋಡೋಣ ಬನ್ನಿ.
ಸೂರ್ಯಗ್ರಹಣ ಆಗೋದಕ್ಕೆ ಕಾರಣ ನಾನು ಹೇಳಿದ್ನಲ್ಲ, ಇದು ಒಳ್ಳೆ ಪ್ರಶ್ನೆ. ಯಾಕಂದರೆ ಸೂರ್ಯಗ್ರಹಣದ ವೇಳೆ ಸೂರ್ಯನ ಗೋಲವನ್ನು ಚಂದ್ರ ಆವರಿಸಿದಂತೆ ಕಾಣುತ್ತೆ, ಮುಚ್ಚಿದಂತೆ ಕಾಣುತ್ತೆ. ಅದು ಪೂರ್ತಿ ಮುಚ್ಚಿದರೆ ಸಂಪೂರ್ಣ ಸೂರ್ಯಗ್ರಹಣ ಅಥವಾ ಖಗ್ರಾಸ, ಟೋಟಲ್ ಸೋಲಾರ್ ಎಕ್ಲಿಪ್ಸ್ ಅಂತ, ಟೊಟ್ಯಾಲಿಟಿ ಅಂತ ಹೇಳ್ತೀವಿ. ಇಲ್ಲ ಭಾಗಶಃ ಮುಚ್ಚಿದರೆ ಅದಕ್ಕೆ ಪಾರ್ಶ್ವ ಸೂರ್ಯಗ್ರಹಣ ಅಂತ ಹೇಳ್ತೀವಿ ಅಥವಾ ಪಾರ್ಷಿಯಲ್ ಸೋಲಾರ್ ಎಕ್ಲಿಪ್ಸ್ ಅಂತ. ಸೂರ್ಯನ ಮಧ್ಯಭಾಗವನ್ನು ಮಾತ್ರ ಚಂದ್ರ ಆವರಿಸಿ ಸೂರ್ಯನ ಹೊರಭಾಗ ಇರುತ್ತಲ್ಲ, ಗೋಲದ ಹೊರಭಾಗ, ಅದು ಒಂದು ಉಂಗುರದ ಥರ ಕಾಣಿಸಿದ್ರೆ ಅದಕ್ಕೆ ಕಂಕಣ ಗ್ರಹಣ ಅಂತ ಹೇಳ್ತೀವಿ ಅಥವಾ ಆನ್ಯುಲಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಇದಕ್ಕೆಲ್ಲ ಕಾರಣ ಸೂರ್ಯ ಹಾಗೂ ಭೂಮಿಯ ನಡುವೆ ಚಂದ್ರ ಅಡ್ಡ ಬರೋದು. ಇದು ಈ ಥರ ಎಲ್ಲ ನಮಗೆ ಕಾಣ್ ಸೂರ್ಯ ನೋಡಿ, ಸೂರ್ಯ ಚಂದ್ರನಿಗಿಂತ ನಾನ್ನೂರು ಪಟ್ಟು ದೊಡ್ಡದಾಗಿದ್ದಾನೆ. ಹಾಗಾದರೆ ಸೂರ್ಯ ಸೂರ್ಯನ ಗೋಲವನ್ನು ಚಂದ್ರಗೋಲ ಮುಚ್ಚಿದಂತೆ ಕಾಣೋದು ಹೆಂಗೆ ನಮಗೆ? ನಮ್ಮ ದೃಷ್ಟಿಯಿಂದ ಅದು ಹೆಂಗೆ ಕಾಣುತ್ತೆ? ನಾನ್ನೂರು ಪಟ್ಟು ಚಿಕ್ಕದಾಗಿದ್ದಾನೆ ಅಂದರೆ ಎಲ್ಲ ಒಂದು ಒಂದು ಬಿಂದು ಥರ ಹೋಗಬೇಕು. ಯಾಕೆ ಆ ಥರ ಅಂದರೆ, ಸೂರ್ಯನಿಗಿಂತ ಚಂದ್ರ ನಾನ್ನೂರು ಪಟ್ಟು ಏನೋ ಚಿಕ್ಕದಾಗಿದ್ದಾನೆ, ಆದರೆ ಸೂರ್ಯನಿಗಿಂತ ಚಂದ್ರ ನಾನ್ನೂರು ಪಟ್ಟು ಹತ್ತಿರ ಇದ್ದಾನೆ ನಮಗೆ. ನೋಡಿ, ಇದು ಎಂತಹ ವಿಸ್ಮಯಕಾರಿ. ಇದು ಎಲ್ಲೂ ಸೌರವ್ಯೂಹದಲ್ಲಿ ಈ ಥರ ಬರಲ್ಲ. ಸೂರ್ಯನಿಗಿಂತ ಚಂದ್ರ ನಾನ್ನೂರು ಪಟ್ಟು ಚಿಕ್ಕದಾಗಿದ್ದಾನೆ, ಆದರೆ ಚಂದ್ರನಿಗಿಂತ ಸೂರ್ಯ ನಾನ್ನೂರು ಪಟ್ಟು ದೊಡ್ಡದಾಗಿದ್ದಾನೆ. ಹಾಗಾಗಿ ಈ ಒಂದು ಕಾರಣದಿಂದಾಗಿ ನಮಗೆ ಚಂದ್ರಗೋಲ ಸೂರ್ಯನನ್ನು ಮುಚ್ಚಿದಂತೆ ಸೂರ್ಯನ ಸೂರ್ಯಗ್ರಹಣದ ವೇಳೆ ಕಾಣುತ್ತೆ. ಇದೇ ಕಾರಣ ಸೂರ್ಯ ಹಾಗೂ ಭೂಮಿ ಇವುಗಳ ನಡುವೆ ಚಂದ್ರ ಅಡ್ಡ ಬರೋದೇ ಸೂರ್ಯಗ್ರಹಣಕ್ಕೆ ಕಾರಣ.